ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ doctor B R K academy YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಡೆಲ್ಲಿ ಪೊಲೀಸ್ ಏನು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಏನಿರುತ್ತೆ ಅದನ್ನು ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಹಾಗಿದ್ರೆ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಡೆಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟ್ ಆಗಿತ್ತಲ್ವಾ, ಸೊ ಅದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅನ್ನು ನಾವು ನೋಡೋಣ. ಎಕ್ಸ್ಪೆಕ್ಟೆಡ್ ಕಟ್ ಆಫ್, ಸೊ ಇದು you are you are ಅಲ್ಲಿ ಅರವತ್ತೈದು ಪಾಯಿಂಟ್ ಜೀರೋ ಮೂರಕ್ಕೆ ಕಟ್ ಆಫ್ ನಿಲ್ಲಿಸಿದ್ದಾರೆ, ಓಕೆನಾ? ಇ ಡಬ್ಲ್ಯೂ ಎಸ್ಗೆ ಅರವತ್ತು ಪಾಯಿಂಟ್ ಎರಡು ನಾಲ್ಕು ಎರಡು ಎಂಟಕ್ಕೆ ನಿಲ್ಲಿಸಿದ್ದಾರೆ. ಎಸ್ ಸಿಗೆ ಐವತ್ತೇಳು ಪಾಯಿಂಟ್ ತೊಂಬತ್ತಾರರಲ್ಲಿ, ಎಸ್ ಸಿ ಎಸ್ ಎಸ್ ಟಿಗೆ ಐವತ್ತೆಂಟು ಪಾಯಿಂಟ್ ಜೀರೋ ಮೂರು ಮತ್ತು ಒ ಬಿ ಸಿಗೆ ಅರವತ್ತಾರರಲ್ಲಿ ನಿಲ್ಲಿಸಿದ್ದಾರೆ, ಓಕೆನಾ? ಸೊ ಇವಾಗ ಬಂದ್ಬಿಟ್ಟು ಪೋಸ್ಟರ್ಸ್ ಎಷ್ಟಿದೆ? ಏಳು ಸಾವಿರದ ಆರುನೂರ ಅರವತ್ತೈದು ಪೋಸ್ಟರ್ಸ್ ಇದೆ, ಓಕೆನಾ? ಸೊ ಇದಕ್ಕೆ ಯಾವ ರೀತಿಯಾದಂತಹ ಒಂದು ಕಾಂಪಿಟೇಷನ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಮತ್ತೊಮ್ಮೆ ನೋಡೋಣ. ಸೊ ಬಂದಿರುವಂತಹ ಟೋಟಲ್ ಅಪ್ಲಿಕೇಶನ್ಸು ಏಳು ಲಕ್ಷ ಅಪ್ಲಿಕೇಶನ್ಸು ಬಂದಿದೆ, ಓಕೆನಾ? ಏಳು ಲಕ್ಷ ಏಳು ಲಕ್ಷ ಅಪ್ಲಿಕೇಶನ್ಸ್ ಬಂದಿದೆ. ಓನ್ಲಿ ಫಾರ್ ಪುರುಷ, ಪುರುಷ ಅಂದರೆ ಬಾಯ್ಸಿಗೆ ಮಾತ್ರ ಏಳು ಲಕ್ಷ ಅಪ್ಲಿಕೇಶನ್ಸ್ ಬಂದಿದೆ. ಏಳು ಸಾವಿರದ ಆರುನೂರ ಅರವತ್ತೈದು ಅರವತ್ತೈದು ಪೋಸ್ಟಿಗೆ ಏಳು ಲಕ್ಷ ಅಪ್ಲಿಕೇಶನ್ಸ್ ಬಂದಿದೆ. ಸೊ ಇದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅನ್ನು ನೋಡೋದಾದ್ರೆ, ಸೊ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟರಲ್ಲಿ ನಿಲ್ಲಿಸ್ಬೋದು ಅಂತ ಹೇಳಿದರೆ, you are ಅಲ್ಲಿ ಟೋಟಲ್ ಆಗಿ ಎಪ್ಪತ್ತ ಎಂಟರಲ್ಲಿ ನಿಲ್ಲಿಸುವಂತಹ ಚಾನ್ಸಸ್ ಇದೆ, ಓಕೆನಾ? ಎಪ್ಪತ್ತೆಂಟರಲ್ಲಿ ನಿಲ್ಲಿಸುವಂತಹ ಚಾನ್ಸಸ್ ಇದೆ. ಸೊ ನೆಕ್ಸ್ಟ್ ಇ ಡಬ್ಲ್ಯೂ ಎಸ್ನಲ್ಲಿ ಅರ್ ಅರವತ್ತು ಅಂತ ಇದೆ, ಓಕೆನಾ? ಎರಡು ಸಾವಿರದ ಇಪ್ಪತ್ತರಲ್ಲಿರುವಂಥದ್ದು ಇಪ್ಪತ್ತ್ಮೂರರಲ್ಲಿ ಅರವತ್ತರಲ್ಲಿ ಇದೆ. ಸೊ ಇವಾಗ ಎಪ್ಪತ್ತ ಎರಡರಲ್ಲಿ ನಿಲ್ಲಿಸುವಂತಹ ಚಾನ್ಸಸ್ ತುಂಬ ಇದೆ, ಓಕೆನಾ? ಎಸ್ ಸಿಯಲ್ಲಿ ಐವತ್ತೇಳು ಅಂತ ಇದೆ. ಸೊ ಇಲ್ಲಿ ಅರವತ್ತ ಮೂರರಲ್ಲಿ ನಿಲ್ಲಿಸುವಂತಹ ಚಾನ್ಸಸ್ ಇದೆ, ಓಕೆನಾ? ನೆಕ್ಸ್ಟ್ ಎಸ್ ಸಿ ಎಸ್ ಟಿಯಲ್ಲಿ ಅಂದರೆ ಎಸ್ ಟಿಯಲ್ಲಿ ಅರವತ್ತ ಎರಡರಲ್ಲಿ ನಿಲ್ಲಿಸುತ್ತಾರೆ. ಸೊ ಒ ಬಿ ಸಿಯಲ್ಲಿ ಅರವತ್ತಾರು ಅಂತ ಇದೆ. ಇದು ಎಪ್ಪತ್ತೊಂಬತ್ತರಿಂದ ಎಂಬತ್ತರಲ್ಲಿ ನಿಲ್ಲಿಸುವಂತಹ ಚಾನ್ಸಸ್ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ಆದಷ್ಟು ಬೇಗ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ. ಯಾವ್ಯಾವ ಒಂದು ಸಿಲೆಬಸ್ ಇದೆ ನೋಡಿ, ಅದರ ಪ್ರಕಾರ ನೀವು ಸ್ಟಡಿ ಮಾಡಿಕೊಂಡು ನೀವು ಪ್ರಿಪೇರ್ ಆಗಿ, ಓಕೆನಾ? ಆದಷ್ಟು ಬೇಗ ನಿಮಗೆಲ್ರಿಗೂ ಒಳ್ಳೆಯದಾಗಲಿ.